ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ಅನಿರ್ದಿಷ್ಟ ಕಾಲ ಮುಷ್ಕರ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಪುರಸಭೆ ಕಾರ್ಯಾಲಯದ ಮುಂದೆ ಕಳೆದ ಮೂರು ದಿನಗಳಿಂದ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ಅನಿರ್ದಿಷ್ಟ ಕಾಲ ಮುಷ್ಕರವನ್ನ ರಾಜ್ಯದಾದ್ಯಂತ ಮಾಡುತ್ತಿದ್ದು, ತಾಲೂಕಿನಲ್ಲಿ ಆರ್ಫಾ ನ್ಯೂಸ್ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಸಂದರ್ಭದಲ್ಲಿ ತಾಲೂಕಾ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾದಂಥ ಮಾರುತಿ ಬೆಳ್ಳಕ್ಕಿ, ಕಾರ್ಯದರ್ಶಿ ಚಂದ್ರಶೇಖರ್, ಪುರಸಭೆ ಕಾರ್ಯಾಲಯ ವ್ಯವಸ್ಥಾಪಕರು ಚಂದ್ರಶೇಖರ್, ಕಂದಾಯ ಅಧಿಕಾರಿಗಳು ಎಂ ಮಾರಪ್ಪ, ಸಮುದಾಯ ಸಂಘದ ಅಧ್ಯಕ್ಷರು ಎಂ ಬಸವರಾಜ್, ಸಿಐಟಿಯ ತಾಲೂಕಾ ಅಧ್ಯಕ್ಷರು ಜಗನ್ನಾಥ್, ಪುರಸಭೆ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ಮುಷ್ಕರದ ಸಂದರ್ಭದಲ್ಲಿ ಮಾತನಾಡಿದ ಸಮುದಾಯದ ಸಂಘಟನೆಯ ಅಧ್ಯಕ್ಷರು ಎಂ ಬಸವರಾಜ್ರವರು ಮಾತನಾಡಿ, ಅನೇಕ ಬೇಡಿಕೆಗಳ ಬಗ್ಗೆ ಸಂಬಂಧಪಟ್ಟ ಮಂತ್ರಿಗಳಿಗೆ ಹಾಗೂ ತಾಲೂಕಾ ದಂಡಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೂ ಶಾಸಕರಿಗೂ ಬೇಡಿಕೆಗಳ ಪತ್ರಗಳನ್ನು ನೀಡಿದ್ದು, ಸುಮಾರು ಒಂದು ತಿಂಗಳಿಂದ ಈ ಮುಷ್ಕರ ಹಂತ ಹಂತವಾಗಿ ನಡೆಸುತ್ತಾ ಬಂದರು. ಇದುವರೆಗೂ ರಾಜ್ಯ ಸರ್ಕಾರದಿಂದ ಆಶ್ವಾಸನೆಗಳು ಸಿಗುತ್ತವೆಯೇ ಹೊರತು ಬೇಡಿಕೆಗಳ ಬಗ್ಗೆ ಯಾವುದೇ ಸೂಕ್ತ ಆದೇಶಗಳು ಹೊರಡಿಸುತ್ತಿಲ್ಲ ಎಂದು ಹಾಗೂ ಯಾವುದೇ ಕ್ರಮ ಕೈಗೊಳ್ಳದ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸಿಬ್ಬಂದಿಗಳ ಕೊರತೆಯ ನಡುವೆಯೂ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಸಿಐಟಿಯು ತಾಲೂಕಾ ಅಧ್ಯಕ್ಷರಾದ ಜಗನ್ನಾಥ್ರವರು ಮಾತನಾಡಿ, ಐದು ವರ್ಷದಿಂದ ಹಾಗೂ ಇಪ್ಪತ್ತೊಂದು ವರ್ಷಗಳಿಂದ ಗುತ್ತಿಗೆ ಕಾರ್ಮಿಕ ವಿಭಾಗದಲ್ಲಿ ಕೆಲಸ ಮಾಡುತ್ತಾ ಕಾಯಂ ನೌಕರರೂ ಆಗದೆ ಕೈತುಂಬ ಸಂಬಳವೂ ಸಿಗದೆ ಅನೇಕ ಪೌರ ಕಾರ್ಮಿಕರ ಸಿಬ್ಬಂದಿಗಳು ಅವರ ಕುಟುಂಬಗಳು ಕೈಗೆಟುಕದ ಸಂಬಳದಲ್ಲಿಯೇ ಬದುಕುವ ಸ್ಥಿತಿಯಾಗಿದೆ ಎಂದರು. ಹಾಗೂ ಕೇಂದ್ರ ಸರ್ಕಾರ ಇಪ್ಪತ್ತೊಂಬತ್ತು ಕಾರ್ಮಿಕರ ಕಾಯ್ದೆಗಳನ್ನು ತೆಗೆದು ಕೇವಲ ನಾಲ್ಕು ಕಾಯ್ದೆಗಳನ್ನು ಮಾತ್ರ ಅಸ್ತಿತ್ವದಲ್ಲಿ ಇರಲು ಆದೇಶವನ್ನ ನೀಡಿದ್ದು, ಇದು ಕಾರ್ಮಿಕರಿಗೆ ದೊಡ್ಡ ಹಿನ್ನಡೆಯಾಗಿದೆ ಎಂದರು. ಹಾಗೂ ಅವರ ಮುಂದಿನ ದಿನಗಳಲ್ಲಿ ಯಾವುದೇ ಮುಷ್ಕರಗಳು ಮಾಡುವ ಹಾಗಿಲ್ಲ, ಏನು ಕೇಳೋಕ್ಕೂ ಆಗದೇ ಇರುವಂತಹದ್ದು. ಈ ಕಾಯ್ದೆಯಿಂದ ಕಾರ್ಮಿಕರು ಸಬಲರಾಗಲು ಬಹಳ ಕಷ್ಟವಾಗುತ್ತದೆ ಎಂದು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. R Shashidhar, R five news bureau, Vijayanagara.
Sir ನಮಸ್ಕಾರ, ಆರ್ ಫೈವ್ ನ್ಯೂಸ್ಗೆ ಸ್ವಾಗತ ಸರ್.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಹಾ, ಈಗ ನಿಮ್ಮ ಮುಖ್ಯ ಉದ್ದೇಶ ಹಾಗೂ ಮುಖ್ಯ ಬೇಡಿಕೆ ಏನಿದೆ ಸರ್?
ಸರ್, ಸ್ಥಳೀಯ ಸಂಸ್ಥೆ ನೌಕರರನ್ನು ಸರ್ಕಾರಿ ನೌಕರರು ಅಂತೇಳಿ ಪರಿಗಣಿಸಬೇಕು. ರಾಜ್ಯ ಸರ್ಕಾರಿ ನೌಕರರಿರ್ತಕ್ಕಂಥ ಸೌಲಭ್ಯಗಳಾಗಿರ್ತಕ್ಕಂಥ K G D, G P F, Jyothi Sanjeevini ಯೋಜನೆಯನ್ನು ಯಥಾವತ್ತಾಗಿ ಸ್ಥಳೀಯ ಸಂಸ್ಥೆ ನೌಕರರು ಕೂಡ ಯಥಾವತ್ತಾಗಿ ಜಾರಿ ಮಾಡಬೇಕು.
ಹ್ಮ್.
ಮತ್ತು ಈಗ ಎಲ್ಲ ನಮ್ಮ ಏನು ಪೌರ ಕಾರ್ಮಿಕರು, ಲೋಡರ್ಸು, ಕ್ಲೀನರ್ಸು, ಆಮೇಲೆ ಕಾವಲುಗಾರ ಅನೇಕ ಇರ್ತಕ್ಕಂಥ ಒಂದು ಹುದ್ದೆಗಳನ್ನು ಕಾಯಮತಿ ಮಾಡ್ತಕ್ಕಂಥದ್ದು. ಆಮೇಲೆ ಕೆಲವರು ನೌಕರರುಗಳಿಗೆ ಸ್ಥಳೀಯ ಸಂಸ್ಥೆ ನಿಧಿಯಿಂದಲೇ ವೇತನ ಕೊಡ್ರಿ ಅಂತ ಹೇಳಿದ್ದಾರೆ. ಅದಾಗಲ್ಲ, ಎಸ್ ಎಫ್ ಸಿ ವೇತನ ನಿಧಿಯಿಂದ ಅವರಿಗೆ ವೇತನವನ್ನು ಪಾವತಿಸಬೇಕು. ಇನ್ನು ಮುಂತಾದ ಒಂದು ಬೇಡಿಕೆಗಳನ್ನು ನಾವು ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸಂಘದ ಮುಖಾಂತರ ನಾವು ಬೇಡಿಕೆಗಳನ್ನು ನಾವು ಸಲ್ಲಿಸಿದ್ದೀವಿ. ಇಲ್ಲಿವರೆಗೆ ಯಾವುದೇ ಬೇಡಿಕೆಗಳು ಈಡೇರಿಲ್ಲ. ಇವತ್ತು ಮೂರನೇ ದಿನಕ್ಕೆ ನಮ್ಮ ಮುಷ್ಕರ ಮುಂದುವರೆದಿದೆ. ಆ ಮುಷ್ಕರ ಅವರ ಬೇಡಿಕೆ ನಮ್ದು ಈಡೇರುವವರೆಗೂ ನಮ್ಮ ಮುಷ್ಕರ ನಿರಂತರವಾಗಿ ಮುಂದುವರಿತದೆ ಸರ್.
R five ನ್ಯೂಸ್ಗೆ ಸ್ವಾಗತ ಸರ್. ಸಿ I T A ಅಂತ ಅಧಿಕಾರಿಗಳಾದಂಥ ನಿಮ್ಮ ಹೆಸರು ಹೇಳಿ.
Jagannatha, C I T U taluk ಅಧ್ಯಕ್ಷರು.
ಹಾ, ಈ ಸಮಯದಲ್ಲಿ ನೀವು ಬೆಂಬಲ ಸೂಚಿಸಕ್ಕೆ ಇವತ್ತು ಬಂದಿದ್ದೀರಿ, ಬಹಳ ಸಂತೋಷ ಸರ್. ನಮ್ಮ ಪೌರ ಕಾರ್ಮಿಕರ ಬಗ್ಗೆ ನೀವು ಏನು ಹೇಳ್ತಾ ಇದ್ದೀರಿ ಸರ್ ಈ ಬೇಡಿಕೆ ಕೇಳ್ತಾ ಇದ್ದೀರಿ?
ಪೌರ ಕಾರ್ಮಿಕರ ಎಲ್ಲ ಬೇಡಿಕೆಗಳು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳಾಗಿವೆ. ಅವರ ಬದುಕಿನ ಭದ್ರತೆ ಸಲುವಾಗಿಯೇ ಇರ್ತಕ್ಕಂಥ ಬೇಡಿಕೆಗಳಾಗಿವೆ. ಆದಷ್ಟು ಸರ್ಕಾರ ಇವ್ರ ಮಾತುಕತೆ ಕರೆದು ಎಲ್ಲ ಬೇಡಿಕೆಗಳನ್ನು ಷರತ್ತು ಇಲ್ಲಾರ್ದೇ ಈಡೇರಿಸ್ಬೇಕಂತೇಳಿ ನಮ್ಮ ಸಿ I T ಒತ್ತಾಯ ಮಾಡ್ತೀವಿ.
ಆಮೇಲೆ ಕೇಂದ್ರ ಸರ್ಕಾರದಂತ ಕಾರ್ಮಿಕ ಕಾಯ್ದೆಗಳನ್ನು, ಅನೇಕ ಕಾಯ್ದೆಗಳನ್ನ ಈವರೆಗೆ ತೆಗೆದುಹಾಕಿದ್ದಾರೆ. ಇದರ ಬಗ್ಗೆ ನೀವು ಹೋರಾಟದ ಬಗ್ಗೆ ಏನು ಹೇಳ್ತೀರಿ ಸರ್?
ಕೇಂದ್ರ ಸರ್ಕಾರ ಈ ಅಸಂಘಟಿತ ಕಾರ್ಮಿಕರು, ಸಂಘಟಿತ ಕಾರ್ಮಿಕರು, ಗುತ್ತಿಗೆ ಕಾರ್ಮಿಕರು ಏನಿದ್ದಾರೆ, ಕೋಟ್ಯಾಂತರ ಜನ ಏನಿವತ್ತು ಅವರು ಇವರು ಈ ಬದುಕಿಗೆ ಅವಲಂಬಿತರಾಗಿದ್ದಾರೆ. ಇವರಿಗೆ ಹಲವಾರು ವರ್ಷಗಳ ಸ್ವತಂತ್ರ ಬಂದಾಗ ಹಿಡಿದು ಇಪ್ಪತ್ತೊಂಬತ್ತು ಕಾನೂನುಗಳು ಇವರ ಸಲುವಾಗಿ ಇರ್ತಕ್ಕಂಥ ಕಾನೂನು ಇದ್ದು ಇಲ್ಲಿವರೆಗೂ. ಈಗ ಕೇಂದ್ರ ಸರ್ಕಾರ ಯಾವುದೇ ಕಾರ್ಮಿಕ ಮುಖಂಡರ ಜೊತೆ ಮಾತುಕತೆ ಆಡಲಾರ್ದೇ ಇವತ್ತು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಅನುಕೂಲ ಆಗುವಂಥ ಕಾರಣಕ್ಕಾಗಿಯೇ ಇಪ್ಪತ್ತೊಂಬತ್ತು ಇರ್ತಕ್ಕಂಥ ಕಾನೂನು ರದ್ದು ಮಾಡಿ ನಾಲ್ಕು ಕೋಡ್ಗಳನ್ನು ಮಾಡಿ ಏಪ್ರಿಲ್ ಒಂದರಿಂದ ಜಾರಿಗೆ ಆಗ್ಬೇಕಂತೇಳಿ ಅವರಾಗಲೇ ಈಗಾಗಲೇ ತೀರ್ಮಾನ ಮಾಡಿದರೆ, ಆ ತೀರ್ಮಾನ ಮಾಡಿದ ಭಾಗವಾಗಿಯೇ ಇವತ್ತು ಈ ಸಮಸ್ಯೆ ಉದ್ಭವ ಆಗಿರ್ತಕ್ಕಂಥ ವಿಚಾರ. ಹಾಗಾಗಿ ಇಪ್ಪತ್ತೊಂಬತ್ತು ಕಾನೂನು ಹಾಗೇ ಇರಬೇಕು, ನಾಲ್ಕು ಕೋಡ್ಗಳನ್ನು ಮಾಡಬಾರ್ದು. ನಾಲ್ಕು ಕೋಡ್ಗಳನ್ನು ಮಾಡಿದ್ರೆ ಇವರಿಗೆ ಹೋರಾಟ ಮಾಡ್ತಕ್ಕಂಥ ನೈತಿಕತೆ ಕೂಡ ಹೋಗ್ತದೆ. ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಕಾರ್ಮಿಕರಿಗೆ ಹೋರಾಟ ಮಾಡ್ತಕ್ಕಂಥ ಮೊದಲು ಆದ್ಯತೆ ಕೊಡಬೇಕು. ಅದನ್ನ ನಾಲ್ಕು ಕೋಡ್ಗಳನ್ನು ಮಾಡಿದ್ರೆ ನಾವು ಯಾವುದೇ ರೀತಿಯಲ್ಲಿ ಈ ವ್ಯಾಪ್ತಿ ಒಳಪಡಲ್ಲ, ನಾವು ನೌಕರನ್ನೆಲ್ಲ ಪ್ರತಿಭಟನೆ ಮಾಡಲಿಕ್ಕೆ ನಮಗೆ ಅಧಿಕಾರ ಇಲ್ಲ ಇರ್ತಕ್ಕಂಥ ಕಾನೂನನ್ನು ತಿದ್ದುಪಡಿ ಮಾಡಿರ್ತಕ್ಕಂಥಾಗಿದೆ. ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನನ್ನ ರಾಜ್ಯ ಸರ್ಕಾರ ಕೂಡ ತೀವ್ರ ರೀತಿಯಲ್ಲಿ ಅದನ್ನು ಜಾರಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಹೇಳ್ತಕ್ಕಂಥ ಅದು ಕೇಂದ್ರ ಸರ್ಕಾರನೇ ಬೇರೆ, ರಾಜ್ಯ ಸರ್ಕಾರನೇ ಬೇರೆ ಅಂತಾರ, ಆದರೆ ಪಕ್ಷಗಳೇ ಬೇರೆ ಆದ್ರೂ ಕೂಡ ನೀತಿಗಳು ಒಂದೇ.
ಹೌದು.
ನೀತಿಗಳು ಒಂದೇ ಆಗಿರೋದ್ರಿಂದ ಅವರು ಎಷ್ಟು ಜಾರಿ ಮಾಡಕ್ಕೆ ಹೋಗ್ತಾರೆ ಅದಕ್ಕಿಂತ ಅವರು ಎರಡು ಹೆಜ್ಜೆ ಮುಂದಕ್ಕೆ ಹೋಗಿ ಸಿದ್ದರಾಮಯ್ಯ ಸರ್ಕಾರ ಜಾರಿ ಮಾಡ್ಲಿಕ್ಕೆ ಹೋಗ್ತದೆ. ಅಂದರೆ ನೂರಾರು ಸಾವಿರಾರು ಕೋಟ್ಯಾಂತರ ಈ ಕಾರ್ಮಿಕರಿದ್ದಾರೆ, ಈ ಹೊಟ್ಟೆ ಮೇಲೆ ಇರ್ತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡ್ತದೆ, ಬಿಜೆಪಿ ಮಾಡ್ತದೆ. ಹಂಗಾಗಿ ನಾವು ಹೇಳೋದೇನೆಂದ್ರೆ ಈ ಹಿಂದೆ ಇರ್ತಕ್ಕಂಥ ಇಪ್ಪತ್ತೊಂಬತ್ತು ಕೋಡ್ ಏನಾದ್ರು ಅವು ಹಂಗೆ ಇರಬೇಕು, ಇವರಿಗೆ ನೈತಿಕವಾಗಿ ಬೆಂಬಲ ಕೊಡಬೇಕು, ಇವರ ಬೇಡಿಕೆ ಏನಿದೆ ಅದನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು, ಇವರ ಬೇಡಿಕೆ ಎಲ್ಲವನ್ನು ಅಂತ ನಾವು ಕೇಳ್ತೀವಿ.